ಯನ್ನಾಗಿ ಮಾಡಬೇಕು ಅಂತ ಆಗ್ರಹಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.
ಈಗ ನಮ್ಮ ನರೇಂದ್ರ ಬಾಬಣ್ಣ ನಮ್ಮ ಕ್ಷೇತ್ರ ಮಹಾಲಕ್ಷ್ಮಿ ಕ್ಷೇತ್ರ ಬಹಳ ಸವಿಸ್ತಾರವಾಗಿ ಗಾಣಿಗ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅನುದಾನ, ಅನುದಾನ, ಅನುಷ್ಠಾನ, ನೋಂದಣಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಗಾಣಿಗ ಗಾಣಿಗ.
ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ತಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಇವತ್ತು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡೋರಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು, ಇವತ್ತು ಹಿಂದಿನ ರಾಜ್ಯ ಸರ್ಕಾರವೇ ಸರ್ಕಾರ ಮಾಡಿರ್ತಕ್ಕಂಥ ಗಾಣಿಗ ಅಭಿವೃದ್ಧಿ ನಿಗಮ, ಈ ನಿಗಮಕ್ಕೆ ಅದನ್ನು ಏನು ಟೆಕ್ನಿಕಲ್ ತಾಂತ್ರಿಕವಾಗಿ ನೋಂದಣಿ ಆಗಬೇಕು, ಅದನ್ನು ಸರ್ಕಾರ ಮಾಡಬೇಕು ಮತ್ತು ಅದನ್ನು ಚಾಲನೆ ಕೊಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಕನಿಷ್ಠ 200 ಕೋಟಿ ಹಣವನ್ನು ಮೊದಲನೇ ಹಂತದಲ್ಲಿ ಬಿಡುಗಡೆ ಅದಕ್ಕೆ ಮುಂದಿನ ಆಯವ್ಯಯದಲ್ಲಿ ಇಡಬೇಕು. ಹಾಗೆಯೇ ಈ ಒಂದು ನಿಗಮದ ಮುಖೇನ ಗಾಣಿಗ ರಾಜ್ಯದ ಗಾಣಿಗ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಅವರ ಸೌಲಭ್ಯ, ಸವಲತ್ತು ಮತ್ತು ಅವರಿಗೆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿದೆ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣರವರಿಗೆ ಮತ್ತು ಉಪ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಲ್ಲಿ ಮನವಿ ಮಾಡ್ತೇನೆ, ಆಗ್ರಹಿಸ್ತೇನೆ. ಹಿಂದುಳಿದ ಸಮಾಜಗಳು ಸುಮಾರು 60% ಇರ್ತಕ್ಕಂಥ ಈ ಸಮಾಜದಲ್ಲಿ ಇವತ್ತು ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಏನಂದರೆ, ಒಂದು ಎಜುಕೇಷನ್ಲಿ ಮುಂದೆ ಬರಬೇಕು, ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯ ಮತ್ತು ಎಕನಾಮಿಕಲಿ, ಪೊಲಿಟಿಕಲಿ ನಿಮ್ಗೆ ಗೊತ್ತಿದೆ ಎಷ್ಟು ಜನ MLAಗಳಿದ್ದಾರೆ, ಎಷ್ಟು ಜನ MLCಗಳಿದ್ದಾರೆ, ಎಷ್ಟು ಜನ ರಾಜ್ಯಸಭಾ ಮೆಂಬರ್ ಇದ್ದಾರೆ, ಎಷ್ಟು ಜನ MPಗಳಿದ್ದಾರೆ, ಎಷ್ಟು ಜನ ಮಂತ್ರಿಗಳಿದ್ದಾರೆ ಅಂತೇಳಿ. ಇವತ್ತು ಕನಿಷ್ಠ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೋಷಿಯೋ ಎಕನಾಮಿಕ್ ಗ್ರೋತ್ಗೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗೆ, ಬಲವರ್ಧನೆಗೆ ಇವತ್ತು ನಿಗಮದವನ್ನು ಏನು ಹಿಂದೆ ಸರ್ಕಾರ ಘೋಷಣೆ ಮಾಡಿದೆ ಅದಕ್ಕೆ ಶಕ್ತಿಯನ್ನು ತುಂಬಬೇಕು. ಅದಕ್ಕೋಸ್ಕರ ಆಯವ್ಯಯದಲ್ಲಿ ಹಣವನ್ನು ಮೀಸಲಿಡಬೇಕು, ಕೂಡಲೇ ನೋಂದಣಿ ಆಗಬೇಕು ಅಂತೇಳಿ ಆಗ್ರಹಿಸ್ತಾ ಇವತ್ತು ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ನಾನು ವ್ಯಕ್ತಪಡಿಸ್ತಾ, ಬಹಳ ಪ್ರಮುಖವಾಗಿ ಇವತ್ತು ರಾಜ್ಯ ಸರ್ಕಾರ ಸುಮಾರು 180 ಕೋಟಿಗೂ ಹೆಚ್ಚು ಹಣವನ್ನು 2 ಲಕ್ಷ ಶಿಕ್ಷಕ ಶಿಕ್ಷಕಿಯರು ಸೋಶಿಯೋ ಎಕನಾಮಿಕ್ ಸರ್ವೆ ಕಾಂತರಾಜ್ ಕಮಿಷನ್ನ ಹಿಂದಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರವೇ ರಚನೆ ಮಾಡಿದಂಥ ಕಾಂತರಾಜ್ ಕಮಿಷನ್ ಅಲ್ಲಿ ಬಂದಿರತಕ್ಕಂಥ ವರದಿಯನ್ನು ಕ್ಯಾಬಿನೆಟ್ಗೆ ತೆಗೆದುಕೊಳ್ಬೇಕು ಮತ್ತು ಅಸೆಂಬ್ಲಿಗೆ ಮುಂದೆ ತರಬೇಕು, ಪಬ್ಲಿಕ್ ಡೊಮೈನ್ಗೆ ತಂದು ಅಲ್ಲಿರ್ತಕ್ಕಂಥ ವರದಿಯನ್ನು ಅಕ್ಸೆಪ್ಟ್ ಮಾಡೋದು ರಿಜೆಕ್ಟ್ ಮಾಡೋದು ಬಿಟ್ಟಿರ್ತಕ್ಕಂಥ ವಿಚಾರ ನಿಮಗೆ ಬಿಟ್ಟಿರ್ತಕ್ಕಂಥ. ಆದರೆ ಅಕ್ಸೆಪ್ಟ್ ಮಾಡ್ದೇನೆ ಅದನ್ನು ಯಾವುದೇ ಒತ್ತಡಕ್ಕೆ ಮಣಿಬಾರ್ದು, ಅದನ್ನು ಇಡಬೇಕು. ಅದು ಕೇವಲ ಹಿಂದುಳಿದ ವರ್ಗದವರಲ್ಲ, ಇಡೀ ರಾಜ್ಯದ 6 ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಸರ್ವೆ ಮಾಡಿರ್ತಕ್ಕಂಥ ವರದಿ. ಲೋಪದೋಷಗಳಿದ್ರೆ ಸರಿ ಮಾಡಿ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಮೀಸಲಾತಿಗಳ ವಿಷಯಗಳು ಬಂದಾಗ ನಿಮ್ಗೆ ಗೊತ್ತಿದೆ ಕೋರ್ಟ್ಗಳು ಏನು ಹೇಳುತ್ತವೆ, do you have any scientific basis, ವೈಜ್ಞಾನಿಕ ತಳಹದಿ ಇದೆಯೇ ಅಂತ ಕೇಳ್ತಾರೆ. ಈ ಪ್ರಶ್ನೆಗೆ ಯಾರು ಉತ್ತರ ಕೊಡಬೇಕು? ಸರ್ಕಾರ ಉತ್ತರ ಕೊಡಬೇಕು. ಸರ್ಕಾರ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಆ ವರದಿಯನ್ನು ಮುಂದೆ ಇಡಬೇಕು. ಇವತ್ತು ಇಷ್ಟು ಹಣ ಕಂದಾಯದಾರನ ಹಣ ಖರ್ಚು ಮಾಡಿರ್ತಕ್ಕಂಥದ್ದು ಮತ್ತು ಕಾನ್ಸ್ಟಿಟ್ಯೂಷನಲ್ ಬೈಂಡಿಂಗ್ ಇದೆ, ಸಾಂವಿಧಾನಿಕ ಬದ್ಧತೆ ಮತ್ತು ಚೌಕಟ್ಟಿನೊಳಗಡೆ ಹಿಂದುಳಿದ ಸಮಾಜಗಳಿರ್ಬೋದು ಅಥವಾ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ, ಸಾಮಾಜಿಕ ಹಿಂದುಳಿದಿರ್ತಕ್ಕಂಥ ವರದಿಗಳನ್ನು ಇವತ್ತು ಅನುಷ್ಠಾನ ಮಾಡುವ ದಿಕ್ಕಿನಲ್ಲಿ ಜವಾಬ್ದಾರಿ ರಾಜ್ಯ ಸರ್ಕಾರದ ಇರ್ತದೆ. ಮತ್ತು ನಿಗಮಕ್ಕೆ ಇದನ್ನ ಕೂಡಲೇ ಕುಂಬಾರದ್ದು ಆಗಿದೆ, ಮಾಳಿ ಸಮಾಜದಾಗಿದೆ, ಈಡಿಗ ಸಮಾಜದಾಗಿದೆ, ತಿಗಳ ಸಮಾಜದ್ದಾಗಿದೆ, ಗಾಣಿಗ ಸಮಾಜದ್ದಾಗಿದೆ, ನೇಕಾರ ಸಮಾಜದ್ದಾಗಿದೆ. ಈ ಎಲ್ಲ ಸಮಾಜಗಳು ಇವತ್ತು ಅವರ ಕುಲಕಸಬುಗಳಿಲ್ಲ, ಲ್ಯಾಂಡ್ ಹೋಲ್ಡಿಂಗ್ಸ್ ಇಲ್ಲ, ಅವ್ರು ಬದುಕೋದಾದ್ರೂ ಹೇಗೆ? ದಯವಿಟ್ಟು ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಬೇಕು, ಆಸ್ತಿಯನ್ನು ವಹಿಸಬೇಕು, ಈ ಬಜೆಟಲ್ಲಿ ಹಣ ಇಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಒತ್ತಾಯ ಮಾಡ್ತೇನೆ, ಆಗ್ರಹಿಸ್ತೇನೆ.
ಮಹಾಸಭಾದ ಉಪಾಧ್ಯಕ್ಷನಾದ ದಿನೇಶ್ ಈ ಮುಖ ಹೇಳೋದೇನೆಂದ್ರೆ, ಹಿಂದುಳಿದ ವರ್ಗಗಳ ಮುಖವಾಗಿ ನಮ್ಮ ನಲ್ಲ ನರೇಂದ್ರ ಬಾಬು ಸರ್ ಬಂದು ಇವತ್ತು ನಮ್ಮ ಸುವರ್ಣ ಕರ್ನಾಟಕ ಸಂಘಕ್ಕೆ ಹಾಗೂ ನಮ್ಮ ಗಾಣಿಗ ಸಮಾಜಕ್ಕೆ ಬೆಂಬಲ ನೀಡಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾಗಿ ಹೃದಯ ತುಂಬಿ ನಮ್ಮ ಗಾಣಿಗ ಕುಲದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ಹಾಗೂ
ಹೋರಾಟ ಮುಂದುವರಿಸ್ತೇನೆ.
ಒಂದು ಹೋರಾಟವನ್ನು ಮುಂದುವರಿಸ್ತೇವೆ. ಸದಾ ನಮ್ಮ ಸಾಹೇಬ್ರು ಬೆಂಬಲ ಹೀಗೆ ಇರಲಿ ನಮ್ಮ ಸಮಾಜ ಪರವಾಗಿ ಅಂತ ಹೇಳಿ ಕೇಳ್ಕೊಂತ ಈ ಮಾತುಗಳನ್ನ ಮುಗಿಸ್ತೇನೆ.